ನಮಸ್ಕಾರ ವೀಕ್ಷಕರೇ, ಇದೀಗ ಬರ್ತಿರುವ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, ಭಾರತಕ್ಕೆ ಚೀನಾ ಒಂದು ರೀತಿ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಅದು ಯಾಕೆ ಏನೋ ಇಷ್ಟು ದಿನ ಚೀನಾ ಸೈಲೆಂಟ್ ಆಗಿದ್ದಿದ್ದು ಇವಾಗ ಯಾಕೆ ಈ ರೀತಿ ಆಡ್ತಿದೆ ಅಂದ್ರೆ, ಚೀನಾಗೂ ಕೂಡ ಗೊತ್ತಾಗಿದೆ ಇಷ್ಟು ದಿನ ಬಿಜೆಪಿ ಇಂಡಿಪೆಂಡೆಂಟ್ ಆಗಿ ಸರ್ಕಾರವನ್ನ ರಚನೆ ಮಾಡ್ಕೊಂಡಿತ್ತು. ಸೊ ಈಗ ಸಮ್ಮಿಶ್ರ ಸರ್ಕಾರ ಇರೋದಲ್ವಾ, ಯಾವುದೇ ಸಮಯದಲ್ಲಿ ಬೇಕಿದ್ರೂ ಕೂಡ ಸರ್ಕಾರ ಬಿದೋಗ್ಬೋದು. ಸೊ ಈ ಟೈಮಲ್ಲಿ ಭಾರತ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ ಬಿಟ್ಟು ಈ ವಾರ್ನಿಂಗ್ ಅನ್ನ ಕೊಟ್ಟಿರ್ಬೋದು. ಸೊ ಫಸ್ಟ್ ಸುದ್ದಿ ಏನು ಅಂತ ನೋಡೋಣ. ತೈವಾನ್ ದೇಶ ಇದೆಯಲ್ವಾ, ತೈವಾನ್ ಚೀನಾದ ಒಂದು ಭಾಗ ಅಂತ ಹೇಳ್ಬಿಟ್ಟು ಚೀನಾ ಒಂದು ಪಾಲಿಸಿಯನ್ನ ಮಾಡ್ಕೊಂಡಿದೆ, ಒನ್ ಚೀನಾ ಪಾಲಿಸಿ ಅಂತ. ಅದನ್ನ ನಮ್ಮ ಭಾರತ ಕೂಡ ರೆಸ್ಪೆಕ್ಟ್ ಮಾಡುತ್ತೆ ಅಂತ ಒಂದು ಇಪ್ಪತ್ತ್ ಮೂವತ್ತು ವರ್ಷಗಳ ಹಿಂದೆ ಅದಕ್ಕೆ ಒಂದು ಅಗ್ರಿಮೆಂಟ್ ಕೂಡ ಸೈನ್ ಮಾಡ್ಕೊಟ್ಟಿದ್ವಿ. ಆದ್ರೆ ಅದು ಇಪ್ಪತ್ತ್ ಮೂವತ್ತು ವರ್ಷಗಳ ಹಿಂದೆ. ಆದ್ರೆ ಈಗ ತೈವಾನ್ ಅವರು ಮುಖ್ಯವಾಗಿ ಎರಡು ದೇಶಗಳನ್ನ ನಂಬ್ತಾರೆ, ಒಂದು ಅಮೆರಿಕ ಮತ್ತೊಂದು ಭಾರತನ. ಸೊ ಭಾರತನ ಎಷ್ಟು ನಂಬ್ತಾರೆ ಅಂದ್ರೆ ಅವರ ಸ್ವಂತ ಅಣ್ಣನ ರೀತಿ ನಂಬ್ತಾರೆ. ಅವರು ಶ್ರೀರಾಮನ ಜೊತೆ ಕಾರ್ಟೂನ್ ಎಲ್ಲ ಕ್ರಿಯೇಟ್ ಮಾಡಿದ್ರು, ಚೀನಾ ಅವರೇನಾದ್ರೂ ನಮ್ಮನ್ನ ಆಕ್ಯುಪೈ ಮಾಡ್ಕೊಳಕ್ ಬಂದ್ರೆ ಶ್ರೀರಾಮ ಬಂದು ನಮ್ಮನ್ನ ಕಾಪಾಡ್ತಾನೆ ಅಂತ. ಅಷ್ಟರ ಮಟ್ಟಕ್ಕೆ ಅವರು ಭಾರತದ ಮೇಲೆ ಗೌರವವನ್ನು ಇಟ್ಕೊಂಡಿದ್ದಾರೆ. ಇನ್ನು ಅಮೆರಿಕ ಮತ್ತೆ ಸೇನಾ ಒಪ್ಪಂದ ಇದೆ ಅಮೆರಿಕ ಜೊತೆ. ಸೊ ತೈವಾನ್ ಮೇಲೆ ಚೀನಾ ಏನಾದರೂ ಯುದ್ಧ ಮಾಡ್ತು ಅಂದ್ರೆ ಖಂಡಿತವಾಗಿಯೂ ಕೂಡ ಅದು ಅಮೆರಿಕ ಮೇಲೆ ಯುದ್ಧ ಮಾಡ್ದಂಗೆ ಡೈರೆಕ್ಟ್ ಆಗಿ ಅಮೆರಿಕ ಅವರು ಬಂದು ಚೀನಾ ಮೇಲೆ ಯುದ್ಧ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಸುದ್ದಿ ಏನಂತ ನೋಡೋದಾದ್ರೆ, ಭಾರತ ಇದುವರೆಗೂ ಕೂಡ ಏನ್ ತೈವಾನ್ ಅನ್ನ ಇಂಡಿಪೆಂಡೆಂಟ್ ದೇಶ ಅಂತ ಬಿಟ್ಟು ಗುರುತಿಸಿಲ್ಲ. ಯಾಕಂದ್ರೆ ಇವಾಗ ನಾವು ಚೀನಾನೂ ಆ ಕಡೆ ಈ ಡೈರೆಕ್ಟ್ ಆಗಿ ಎದುರಾಕೋಣಕ್ಕಾಗಲ್ಲ, ಯಾಕಂದ್ರೆ ಹಿಂದೆ ಒನ್ ಚೀನಾ ಪಾಲಿಸಿ ಏನಿದೆಯೋ ಅದನ್ನ ನಾವು ಒಪ್ಕೊಂಡಿದೀವಿ. ಆದ್ರೆ ಇತ್ತೀಚೆಗೆ ತೈವಾನ್ ನಲ್ಲಿ ಒಂದು ಇಶ್ಯೂ ಆಗಿದೆ. ಏನಪ್ಪಾ ಅಂದ್ರೆ, ತೈವಾನ್ ಪ್ರೆಸಿಡೆಂಟ್ ಒಂದು ನರೇಂದ್ರ ಮೋದಿ ಅವರಿಗೆ ಏನ್ ಮೂರನೇ ಬಾರಿ ಆಯ್ಕೆ ಆಗಿದಾರೋ ಅದಕ್ಕೆ ಕಂಗ್ರ್ಯಾಚುಲೇಷನ್ ಅಂತ ಒಂದು ಟ್ವೀಟ್ ಮಾಡಿರ್ತಾರೆ. ಅದಕ್ಕೆ ಮೋದಿ ಅವರು ಕೂಡ ರಿಪ್ಲೈ ಕೊಟ್ಟಿರ್ತಾರೆ. ಸಹಜವಾಗಿ ಇಷ್ಟು ದಿನ ಏನ್ ಮಾಡ್ತಿದ್ರು ಅಂದ್ರೆ ಅಷ್ಟೊಂದು ರಿಪ್ಲೈ ಕೊಡೋಕೆ ಹೋಗ್ತಿರ್ಲಿಲ್ಲ. ತೈವಾನ್ ಪ್ರಜೆಗಳಿಗೆ ಏನಾದ್ರು ನಾವು ಕೊಡುಗೆಯನ್ನು ಕೊಟ್ಟರು ಕೂಡ ಅಷ್ಟೊಂದು ಭಾರಿ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಕೊಡ್ತಿರ್ಲಿಲ್ಲ. ಇವಾಗ ತೈವಾನ್ ದೇಶನ ಗುರುತಿಸಿಲ್ಲ ಅಂದ್ರೂ ಕೂಡ ಅದೊಂದು ಫ್ರೆಂಡ್ಲಿ ಕಂಟ್ರಿ ರೀತಿ ನಾವು ನೋಡ್ಕೊಳ್ತಿದ್ವಿ. ಆದ್ರೆ ಯಾವಾಗ ಏಕಾಏಕಿ ಒಂದು ದೇಶದ ಪ್ರಧಾನಿ ಒಂದು ಪ್ರೆಸಿಡೆಂಟ್ಗೆ ರಿಪ್ಲೈ ಮಾಡ್ತಾರೋ, ಚೀನಾ ತುಂಬಾ ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಿದೆ. ಅದು ಯಾವ ರೀತಿ ಭಾರತ ನಮ್ಮನ್ನ ಕೇಳಿದೆ, ಒನ್ ಚೀನಾ ಪಾಲಿಸಿನ ಒಪ್ಕೊಂಡಿರೋ ಪ್ರಕಾರ ತೈವಾನ್ ಬಂದ್ಬಿಟ್ಟು ಚೀನಾದ ಭಾಗವಲ್ವಾ, ಸೊ ಯಾವ ರೀತಿ ರಿಪ್ಲೈ ಮಾಡ್ತಾರ ಅಂತ ಬಿಟ್ಟು ಈಗ ಭಾರತನ ಚೀನಾ ಕೆಣಕ್ತಿದೆ. ಮತ್ತೆ ಒಂದು ಪ್ರೊಟೆಸ್ಟ್ ಅನ್ನು ಕೂಡ ಶುರು ಮಾಡಿದೆ ಆನ್ಲೈನ್ ಅಲ್ಲಿ, ಯಾಕೆ ಈ ರೀತಿ ಭಾರತ ಮಾಡ್ತಿದೆ ಅಂತ. ಸೊ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಇವಾಗ ಸಹಜವಾಗಿ ನರೇಂದ್ರ ಮೋದಿ ಅವರು ಫಸ್ಟ್ ಟೈಮ್ ಪ್ರಧಾನಿಯಾದಾಗ ಪಾಕಿಸ್ತಾನ ಅವರು ಗುಂಡುಗಳನ್ನ ಹಾರಿಸಿದ್ರು. ಸ್ಟಾರ್ಟಿಂಗ್ ಒಂದು ಟೂ ತ್ರೀ ಡೇಸ್ ಅಲ್ಲೇ ಗುಂಡುಗಳನ್ನ ಹಾರಿಸಿದ್ರು. ಅಂದ್ರೆ ಪಾಕಿಸ್ತಾನ ಅವರು ಈ ಮೋದಿ ಅನ್ನೋರು ಯಾವ ರೀತಿ ರಿಯಾಕ್ಟ್ ಆಗ್ತಾರೆ ಅಂತ, ಅವರು ಒಂದು ಗುಂಡನ್ನ ಹಾಕಿದ್ರೆ ನಮ್ ಕಡೆಯಿಂದ ಗುಂಡಿನ ಸುರಿಮಳೆಯನ್ನೇ ಸುರಿಸಿದ್ವಿ, ಅದಕ್ಕೋಸ್ಕರ ಅವತ್ತಿಂದ ಕೂಡ ಪಾಕಿಸ್ತಾನ್ ಸೈಲೆಂಟ್ ಆಗಿದೆ. ಇಷ್ಟು ದಿನ ಚೀನಾ ಯಾಕೆ ಸೈಲೆಂಟ್ ಆಗಿತ್ತು ಅಂದ್ರೆ, ಚೀನಾ ಏನೇ ಮಾಡಿದ್ರು ಕೂಡ ಅದಕ್ಕೆ ಸರಿಯಾಗಿ ಕೌಂಟರ್ಗಳನ್ನ ನಾವು ಕೊಡ್ತಿದ್ವಿ. ಕೇವಲ ನಮ್ಮ ಭಾರತದ ಗಡಿ ವಿಚಾರವಾಗಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತದ ತಂಟೆಗೆ ಬಂದ್ರೆ ಸರಿ ಇರಲ್ಲ ಅನ್ನುವ ಒಂದು ವಾರ್ನಿಂಗ್ ಅನ್ನು ಕೂಡ ಹಿಂದೆ ಕೊಟ್ಟಿದ್ವಿ. ಅವರು ಕೂಡ ಸ್ಟ್ಯಾಂಡ್ ಅಪ್ ಅಲ್ಲಿ ಇದ್ರು, ನಮ್ಮವರು ಕೂಡ ಸ್ಟ್ಯಾಂಡ್ ಅಪ್ ಅಲ್ಲಿ ಇದ್ರು. ಯಾವುದೇ ಸಮಯದಲ್ಲಿ ಕೂಡ ಗಡಿಯಲ್ಲಿ ಯುದ್ಧ ಆಗುವಂತ ಚಾನ್ಸಸ್ ಜಾಸ್ತಿ ಇತ್ತು. ಮತ್ತು ಅವರು ಬೇಕು ಬೇಕು ಅಂತ ಭಾರತದ ಗಡಿ ಒಳಗೆ ಬರುವಂತದ್ದು ಆಕ್ಯುಪೈ ಮಾಡ್ಕೊಳ್ಳೋದಕ್ಕೆ ನೋಡ್ತಿದ್ರು. ಅದಕ್ಕೆ ನಮ್ಮ ಭಾರತೀಯ ಯೋಧರು ಏನು ಉತ್ತರವನ್ನು ಕೊಡಬೇಕೋ ಆ ಎಲ್ಲ ಉತ್ತರವನ್ನು ಕೂಡ ಕೊಟ್ಟಿದ್ರು ಹಿಂದೆ. ಸೊ ಇನ್ ಮುಂದೆ ಏನಾಗುತ್ತಂದ್ರೆ, ಇಷ್ಟು ದಿನ ಇಂಡಿಪೆಂಡೆಂಟ್ ಆಗಿ ಬಿಜೆಪಿ ನಿರ್ಧಾರವನ್ನ ತೆಗೆದುಕೊಳ್ತಿತ್ತು. ಜೈಶಂಕರ್ ಅವರು ಫಾರಿನ್ ಮಿನಿಸ್ಟರ್ ಆಗಿದ್ರು. ಸೊ ಈಗೇನಾಗುತ್ತಂದ್ರೆ, ಇವಾಗ ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ಯಾವ್ಯಾವ ಖಾತೆ ಯಾರ್ಯಾರಿಗೆ ಹಂಚಿಕೆ ಆಗುತ್ತೆ ಅಂತ ಗೊತ್ತಿಲ್ಲ. ಮತ್ತೆ ಮೋದಿಯವರು ಪ್ರಧಾನಿ ಆದ ನಂತರ ಇದೇ ಅಗ್ರೆಷನ್, ಅಂದರೆ ಇಷ್ಟು ದಿನ ಏನಿತ್ತು ಇವಾಗ ದೇಶದ ಒಳಗೆ ಬಿಟ್ಬೇಡ. ಇವಾಗ ದೇಶದ ಒಳಗೆ ಹಲವಾರು ಆರೋಪಗಳಿದೆ ಬಿ ಜೆ ಪಿ ಮೇಲೆ, ಅದನ್ನೆಲ್ಲ ನಾನು ಪಕ್ಕಕ್ಕೆ ಇಡ್ತೀನಿ. ಅದು ಬಿಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡ್ಕೊಳ್ಳೋದಾದ್ರೆ ಬಿ ಜೆ ಪಿ ಇದ್ದವಾಗ ತುಂಬ ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳ್ಬೋದು. ಚೀನಾ ಇಷ್ಟು ದಿನ ಸೈಲೆಂಟ್ ಆಗಿತ್ತು, ಸೊ ಇವಾಗ ಪದೇ ಪದೇ ಕಿರಿಕಗಳನ್ನು ಇನ್ಮುಂದೆ ಮಾಡುತ್ತೆ. ಆದರೆ ನಮ್ಮ ಭಾರತ ಇದೇ ಅಗ್ರೆಷನಲ್ಲಿ, ಅಂದರೆ ಐದು ಹತ್ತು ವರ್ಷಗಳಲ್ಲಿ ಯಾವ ರೀತಿ ಅಗ್ರೆಷನ್ ಆಗಿ ಉತ್ತರವನ್ನು ಕೊಡ್ತಿತ್ತೋ ಆ ಉತ್ತರವನ್ನು ಇನ್ನು ಮುಂದೆ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಏನಕ್ಕಂದರೆ ಏನೇ ಒಂದು ಉತ್ತರವನ್ನು ಕೊಡಬೇಕಂದ್ರೂ ಕೂಡ ಅವರ ಸಮ್ಮಿಶ್ರ ಪಕ್ಷಗಳು ಏನಿದೆಯೋ ಅವು ಎಲ್ಲರ ಒಪ್ಪಿಗೆಯನ್ನು ಮೋದಿಯವರು ತಗೋಬೇಕಾಗಿರುತ್ತೆ. ಸೊ ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ. ಇಷ್ಟು ದಿನ ಸೈಲೆಂಟ್ ಆಗಿದ್ದಂಥ ಚೀನಾ ಈಗ ಸದ್ಯಕ್ಕೆ ಬಾಲ ಬಿಚ್ಚುತ್ತಿದೆ ಅಂತ ಹೇಳ್ಬೋದು. ಇತ್ತೀಚೆಗೆ ಅವರ ಗ್ಲೋಬಲ್ ಟೈಮ್ಸಲ್ಲಿ ಒಂದು ಆರ್ಟಿಕಲ್ ಅನ್ನು ಕೂಡ ಪಬ್ಲಿಷ್ ಮಾಡಿದ್ರು. ಬಹುಶಃ ಮೋದಿ ಅವರೇ ಮೂರನೇ ಬಾರಿ ಪ್ರಧಾನಿ ಆಗುವಂಥ ಚಾನ್ಸ್ ಇದೆ. ಈ ಬಾರಿ ಮೋದಿ ಅವರು ಪ್ರಧಾನಿ ಆದರೆ ಖಂಡಿತವಾಗಿಯೂ ಕೂಡ ಭಾರತ ಮತ್ತು ಚೀನಾ ನಡುವೆ ಏನು ಸಂಬಂಧ ಇದೆಯೋ ಸಂಬಂಧ ಇನ್ಕ್ರೀಸ್ ಆಗುತ್ತೆ ಅಂತ ಗ್ಲೋಬಲ್ ಟೈಮ್ಸ್ ಅನ್ನುವ ಅವರ ಒಂದು ಅನ್ಅಫಿಷಿಯಲ್ ಚೀನಾ ವೆಬ್ ಆರ್ಟಿಕಲ್ ಅಂತ ಕರಿಬೋದು ಅದನ್ನು. ಇವಾಗ ನಮ್ಮ ಭಾರತದಲ್ಲಿ ಡಿ ಡಿ ಚಂದನ ಯಾವ ರೀತಿ ಇರುತ್ತೋ ಅವ್ರದ್ದು ಆ ರೀತಿ, ಬಟ್ ನಮ್ದು ಅಫಿಷಿಯಲ್ಲು ಅವ್ರದ್ದು ಅನ್ಅಫಿಷಿಯಲ್ಲು. ಸೊ ಎಲ್ಲ ಏನು ಅನ್ಕೊಂಡಿದ್ದಂದರೆ ಮೋದಿ ಈ ಸಲ ಮುನ್ನೂರ ಐವತ್ತು ಮುನ್ನೂರ ಎಪ್ಪತ್ತು ಬರುತ್ತೆ ಅಂತ ಅಂದ್ಕೊಂಡಿದ್ರು. ಸೊ ಚೀನಾ ಅವರು ಅದನ್ನೇ ಅಂದ್ಕೊಂಡು ಈ ಸಲ ಏನಾದರೂ ಮುನ್ನೂರ ಎಪ್ಪತ್ತು ಬಂತು ಅಂದರೆ ನಾವೇನಾದರೂ ಭಾರತನ ಕೆಣಕಿದ್ರೆ ಪಕ್ಕ ಭಾರತ ಯುದ್ಧಕ್ಕೆ ಬರುತ್ತೆ ಅಂತ ಬಿಟ್ಟು ಆ ರೀತಿ ಆರ್ಟಿಕಲ್ಗಳನ್ನು ಪಬ್ಲಿಷ್ ಮಾಡಿದ್ರು. ಈಗೇನಾಗಿದೆ ಅಂದರೆ ಬಿ ಜೆ ಪಿ ಅವ್ರಿಗೆ ಕೇವಲ ಇನ್ನೂರ ನಲ್ವತ್ಮೂರು ಬಂದಿರೋದಕ್ಕೆ ಸೊ ಸಮ್ಮಿಶ್ರ ಸರ್ಕಾರ ಇರೋದಲ್ವಾ, ಹಿಂದೆ ಯಾವ ರೀತಿ ಅಗ್ರೆಷನ್ ಆಗಿ ಬಿಹೇವ್ ಮಾಡಿದ್ರು ಅಷ್ಟೊಂದು ಅಗ್ರೆಷನ್ ಆಗಿ ಬಿಹೇವ್ ಮಾಡೋಕ್ಕಾಗಲ್ಲ ಮೋದಿ ಅವರು ಅಂತ ಬಿಟ್ಟು ಈ ರೀತಿ ವಾರ್ನಿಂಗ್ಗಳನ್ನು ಕೊಡ್ತಿದ್ದಾರೆ ಏನೋ ಅಂತ ಗೊತ್ತಿಲ್ಲ. ಕೇವಲ ಚೀನಾ ಅಲ್ಲ, ಪಾಕಿಸ್ತಾನ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಇಷ್ಟು ದಿನ ಸೈಲೆಂಟ್ ಆಗಿತ್ತು, ಸೊ ಇನ್ಮುಂದೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ. ಹಲವಾರು ದೇಶಗಳು ತುಂಬ ಸಂತಸವನ್ನು ವ್ಯಕ್ತಪಡಿಸಿದೆ. ಇಂಗ್ಲೆಂಡ್ ಆಗಿರ್ಬೋದು, ಇಸ್ರೇಲ್ ಆಗಿರ್ಬೋದು, ಅಥವಾ ರಷ್ಯಾ ಪುತಿನ್ ಅಂತೂ ಡೈರೆಕ್ಟಾಗಿ ಫೋನ್ ಮಾಡಿ ಮಾತಾಡಿದಾರಂತೆ. ರಷ್ಯಾ ಅವರು ಕೂಡ ತುಂಬ ಖುಷಿಯಾಗಿದ್ದಾರೆ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ತಿರೋದಕ್ಕೆ. ರಷ್ಯಾ ಗೌರ್ಮೆಂಟ್ ಕೂಡ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದೆ ಪುತಿನ್ ಅವರು ನರೇಂದ್ರ ಮೋದಿಗೆ ಕಾಲ್ ಮಾಡಿದ್ರು ಅಂತ. ಸೊ ಎಷ್ಟು ಖುಷಿ ಇರುತ್ತೆ ಲೆಕ್ಕ ಕೊಳ್ಳಿ. ವಿಶ್ವದ ಅಗ್ರಗಣ್ಯ ರಾಜ್ಯಗಳು ಇವತ್ತು ನಮ್ಮ ಭಾರತದ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ವು. ಅಮೆರಿಕದ ಜೋ ಬಿಡನ್ ಅವರು ಕೂಡ ವಿಶ್ ಮಾಡಿದ್ದಾರೆ, ಪರ್ಸ್ನಲಿ ವಿಶ್ ಮಾಡಿದ್ದಾರೆ. ಮತ್ತೆ ಕೆನಡಾ ಅವರು ಮತ್ತೆ ಚೀನಾ ಅವರು ಇಬ್ಬರು ಬಿಟ್ಟು ಇನ್ನೆಲ್ಲ ದೇಶಗಳು ಕೂಡ ಖುಷಿಯಾಗಿದೆ. ಕೆನಡಾ ಅವರು ಏನು ಹೇಳಿದಾರೆ ಅಂದ್ರೆ ಜಸ್ಟ್ ಅವ್ರದ್ದು ಪಿ ಎಂ ಆಫ್ ಕೆನಡಾ ಅಂತ ಇರುತ್ತಲ್ವಾ, ಪ್ರೆಸಿಡೆಂಟ್ ಆಫ್ ಕೆನಡಾ, ಸೊ ಅದರಿಂದ ಜಸ್ಟ್ ಒಂದು ಟ್ವೀಟ್ ಮಾಡಿದಾರೆ ಅಷ್ಟೇ, ಕಂಗ್ರ್ಯಾಚುಲೇಷನ್, ಸೊ ಇಷ್ಟು ದಿನ ಏನಿತ್ತು ಇನ್ನೂ ಬೆಟರ್ ಮಾಡ್ಕೊಳ್ಳೋಣ ಹಾಗೆ ಹೀಗೆ ಅಂತ. ಬಟ್ ಸ್ಯಾಡ್ ನೋಡ್ಕೊಳ್ಳೋದಾದ್ರೆ ಚೀನಾ ಮತ್ತೆ ಕೆನಡಾದು ಮಾತ್ರ, ಬಟ್ ಇನ್ನೆಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಸೊ ಕಾದ್ ನೋಡಬೇಕು ಇನ್ ಮುಂದೆ ಬಿಜೆಪಿ ಏನು ಗಡಿ ವಿಚಾರಗಳಲ್ಲಾಗಿರ್ಬೋದು ಅಥವಾ ಅಂತಾರಾಷ್ಟ್ರೀಯ ವಿಚಾರಗಳಲ್ಲಾಗಿರ್ಬೋದು ಫಾರಿನ್ ಪಾಲಿಸಿಯಲ್ಲಿ ಯಾವ ರೀತಿ ಅಗ್ರೆಷನ್ ಆಗಿರುತ್ತೆ ಅಂತ. ಸೊ ನಿಮ್ಗೇನು ಅನ್ಸುತ್ತೆ, ಇಷ್ಟು ದಿನ ಯಾವ ರೀತಿ ಇದ್ರೋ ಅದೇ ರೀತಿ ಇರ್ತಾರಾ ಅಥವಾ ಇನ್ ಮುಂದೆ ಸ್ವಲ್ಪ ಸೈಲೆಂಟ್ ಆಗ್ತಾರಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಇಷ್ಟು ದಿನ ಸೈಲೆಂಟ್ ಆಗಿದ್ದಂಥ ಚೀನಾ ಇವಾಗ ಬಾಲ ಬಿಡ್ತಿದೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ ಕೂಡ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.